Hunsur ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಇರುವ ತಂಬಾಕು ಹರಾಜು ಮಾರುಕಟ್ಟೆ ಪ್ರಾರಂಭವಾಗಿದ್ದು, ತಂಬಾಕು ಬೆಳೆಗಾರರು ತಂಬಾಕು ಮಾರಾಟ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಪ್ಲಾಟ್ಫಾರಂ 2, 3 ಹಾಗೂ 64 ಮಾರುಕಟ್ಟೆ ಪ್ರಾರಂಭವಾಗಿದ್ದು, ಇಂದು ಮೊದಲ ದಿನ ವಿಶೇಷ ಪೂಜೆ ನಡೆಸುವ ಮೂಲಕ ಮಾರುಕಟ್ಟೆಯನ್ನು ಪ್ರಾರಂಭಿಸಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ಶಾಸಕ ಜಿ.ಡಿ.ಹರೀಶ್ ಗೌಡ, ಮಾಜಿ ಸಂಸದ ಪ್ರತಾಪ್ ಸಿಂಹ ಚಾಲನೆ ನೀಡಿದರು. ಮೈಸೂರು ಜಿಲ್ಲೆಯ ಹುಣಸೂರು, ಪಿರಿಯಾಪಟ್ಟಣ, ಎಚ್ಡಿ ಕೋಟೆ ಹಾಗೂ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ತಂಬಾಕು ಹರಾಜು ಮಾರುಕಟ್ಟೆಗಳು ಪ್ರಾರಂಭವಾಗಿದ್ದು, ರೈತರು ಬೆಳೆದ ತಂಬಾಕು ಮಾರಾಟ ಮಾಡಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಶಾಸಕರು ತಿಳಿಸಿದರು.
ಈ ಸಂದರ್ಭದಲ್ಲಿ ಇಲ್ಲಿನ ಸನ್ಮಾನ್ಯ ಶಾಸಕರಾಗಿರುವಂತಹ ಹರೀಶ್ ಗೌಡರು,
ಕರೆಕ್ಟ್ ಕರೆಕ್ಟ್ ರೀಸನ್.
ಮುಖಂಡರಾಗಿರುವಂತಹ ಈ ಭಾಗದ ನಾಗರಾಜ್ ಬಲ್ಲಾಳಿ ಅವರು, ಅಡ್ವೊಕೇಟ್ ಮೂರ್ತಿ ಅವರು,
ಮೇಲ್ಕರ್ತೀನಿ.
ಹಾಗೂ ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಇಲ್ಲಿ ಬಂದಿದ್ದೀರಿ. ಹಾಗೆ ಖರೀದಿದಾರರು ಸುಮಾರು 9 ಕಂಪನಿಗಳು, 6 ಕಂಪನಿಗಳು ಬಂದಿದ್ದಾವೆ, 7 ಕಂಪನಿಗಳು ಬಂದಿದ್ದಾವೆ.
ಕಟ್ಟೆಮಳಲವಾಡಿ ತಂಬಾಕು ಹರಾಜು ಮಂಡಳಿಯಲ್ಲಿ ಈ ದಿನ ನಮ್ಮ ರೈತರು ಬೆಳೆದಿರ್ತಕ್ಕಂಥ ತಂಬಾಕು ಬೆಳೆಯನ್ನ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ದಿನ ಶುಭಾರಂಭ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಸಂಸದರು ನಾಯಕರಾದಂಥ ಪ್ರತಾಪ್ ಸಿಂಹ ಅವರು, ಜೊತೆಗೆ ಈ ಭಾಗದ ಎಲ್ಲ ಮುಖಂಡರುಗಳು, ರೈತ ಮುಖಂಡರುಗಳು, ರೈತರು ವಿಶೇಷವಾಗಿ ಈ ದಿನ ಇಲ್ಲಿ ಹಾಜರಿದ್ದು ಇವತ್ತೇನು ಹರಾಜು ಪ್ರಕ್ರಿಯೆ ಪ್ರಾರಂಭಗೊಳ್ಳಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ತಂಬಾಕು ಮಂಡಳಿ ಅಧಿಕಾರಿಗಳು, ಜೊತೆಗೆ ಹರಾಜನ್ನ ಮಾಡ್ಲಿಕ್ಕೆ ಬಂದಿರತಕ್ಕಂಥ ನಮ್ಮ ಪ್ರೈವೇಟ್ ಕಂಪನಿಗಳು, ಎಲ್ಲ ನಮ್ಮ ಪ್ರತಿನಿಧಿಗಳು ಸಹ ಇಲ್ಲಿದ್ದಾರೆ. ಈ ದಿನ ಈಗಾಗಲೇ ನಾವು ಪ್ರತಾಪ್ ಸಿಂಹ ಅವರಿಬ್ಬರು ಸಹ ಈ ಒಂದು ಪ್ರಕ್ರಿಯೆಗೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಯದುವೀರ್ ಒಡೆಯರ್ ಅವರು ಏನ್ ನವರಾತ್ರಿ ಇದೆ, ಅವರು ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅವರು ಸಹ ನವರಾತ್ರಿ ಕಳೆದ ನಂತರ ಬರ್ತಾರೆ. ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಈ ತಂಬಾಕು ಏನು ಬೆಳೀತಕ್ಕಂಥ ರೈತರಿಗೆ ನ್ಯಾಯವನ್ನ ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಾಪ್ ಸಿಂಹ ಅವರು ಕಳೆದ 10 ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಇವತ್ತು ಕಮಿಷನ್ ತೆಗೆಸ್ತಕ್ಕಂಥದ್ದು, ಪೆನಾಲ್ಟಿ ತೆಗೆಸ್ತಕ್ಕಂಥದ್ದು, ಜೊತೆಗೆ ಕಾರ್ಡನ್ನ ಕೊಡಿಸ್ತಕ್ಕಂಥ ಕೆಲಸಕ್ಕೂ ಸಹ ಚಾಲನೆ ಕೊಟ್ಟಿದ್ರು. ಬಹುಶಃ ಇವತ್ತು ಅಧಿಕಾರ ಇಲ್ಲದೇ ಇದ್ರು ಸಹ ಇವತ್ತು ನಮ್ಮ ತಂಬಾಕು ಮಂಡಳಿ ಈ ಒಂದು ಬಂದು ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ರೈತರೆಲ್ಲರೂ ಸಹ ಇವತ್ತು ಬಹಳ ಖುಷಿ ಪಟ್ಟಿದ್ದಾರೆ. ಇವತ್ತೇನು ಆಂಧ್ರದಲ್ಲಿ ಇವತ್ತೇನು ಹರಾಜು ಪ್ರಕ್ರಿಯೆ ಇನ್ನೇನೋ ಕೊನೆ ಹಂತದಲ್ಲಿದೆ. ಅಲ್ಲಿ ಒಳ್ಳೆಯ ಗುಣಮಟ್ಟದ ತಂಬಾಕಿಗೆ 411 ರೂಪಾಯಿ ರೇಟ್ ಸಿಕ್ಕಿದೆ. ಅದೇ ರೀತಿಯಲ್ಲಿ ನಮ್ಮ ಕಟ್ಟೆಮಳವಾಡಿ ಬೋರ್ಡ್ನಲ್ಲೂ ಸಹ ಇವತ್ತೇನು ಅತಿ ಹೆಚ್ಚು ರೈತರು ನಮ್ಮ ಭಾಗದಲ್ಲಿದ್ದಾರೆ. ಅತಿ ಹೆಚ್ಚು ಗುಣಮಟ್ಟವನ್ನು ಸಹ ಹೊಂದಿರತಕ್ಕಂಥ ತಂಬಾಕನ್ನ ನಮ್ಮ ಈ ಭಾಗದ ರೈತರು ಬೆಳೀತಾರೆ. ಅವ್ರಿಗೆ ಹೆಚ್ಚಿನ ಬೆಲೆ ಸಿಗಬೇಕು. ಅವ್ರಿಗೆ ಯಾವುದೇ ಸಮಸ್ಯೆಗಳಿದ್ರೂ ಸಹ ನಾವಿರ್ಬೋದು, ಪ್ರತಾಪ್ ಸಿಂಹ ಅವ್ರು ಇರ್ಬೋದು, ಯದುವೀರ್ ಒಡೆಯವ್ರು ಇರ್ಬೋದು, ನಾವೆಲ್ಲ ಸೇರಿ ನಮ್ಮ ತಂಬಾಕು ಬೆಳೆಗಾರರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಇನ್ನೂ ಏನೇನ್ ಸಮಸ್ಯೆಗಳು ಇದಾವೆ ಅಂತಕ್ಕಂಥದ್ದು ಈಗ ನಮ್ ಗಮನಕ್ಕೆ ತಂದಿದ್ದಾರೆ. ಅದನ್ನ ಸಂಬಂಧಪಟ್ಟಂತ ಅಧಿಕಾರಿ ಅವ್ರಿಗೆ ತಿಳಿಸಿ ನಾವೆಲ್ಲರೂ ಸೇರಿ ಬಗೆಹರಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ರೈತರಿಗೆ ಉತ್ತಮವಾದಂತ ಬೆಲೆ ಸಿಗ್ಲಿ ಅಂತಕ್ಕಂಥ ಒಂದು ಆಶಯವನ್ನ ವ್ಯಕ್ತಪಡಿಸ್ತಾ ನಮ್ಮ ರೈತರಿಗೆಲ್ಲ ಒಳ್ಳೇದಾಗ್ಲಿ. ನಮ್ಮ ರೈತರು ಸಂತೋಷದಿಂದ ಇದ್ದೇ ಬಹುಶಃ ಇಡೀ ನಾಡು ಸಂತೋಷವಾಗಿರುತ್ತೆ. ಇವತ್ತು ದಸರಾ ನಡೀತಾ ಇದೆ, ನವರಾತ್ರಿ ಉತ್ಸವ ಇವತ್ತು ಮೈಸೂರಿನಲ್ಲಿ ನಡೀತಾ ಇದೆ. ಇವತ್ತು ದಸರಾ ನಡೀತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲೇ ಇವತ್ತು ನಮ್ಮ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆ ತಾಯಿ ಚಾಮುಂಡೇಶ್ವರಿ ಇವತ್ತು ನಮ್ಮ ರೈತರಿಗೆ ಅತಿ ಹೆಚ್ಚು ಬೆಳೆಯಿರ್ತಕ್ಕಂಥ ಬೆಳೆಗೆ ಬೆಲೆಯನ್ನ ಕೊಡಿಸ್ತಕ್ಕಂಥದಕ್ಕೆ ಆಶೀರ್ವಾದವನ್ನ ಮಾಡ್ತಾರೆ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ನಮ್ಮನ್ನ ಕರೆದು ಈ ಒಂದು ಹರಾಜು ಪ್ರಕ್ರಿಯೆ ಚಾಲನೆ ಕೊಟ್ಟಂತ ಎಲ್ಲರಿಗೂ ವಂದನೆಗಳನ್ನ ತಿಳಿಸ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಅನಾಧಿಕೃತ
ಈಗಾಗಲೇ ಅನಧಿಕೃತ ಬೆಳೆಗಾರರ ಮಾಹಿತಿಯನ್ನ ಪ್ರತಾಪ್ ಸಿಂಹ ಅವ್ರು ಕೊಟ್ಟರು ನಿಮ್ಗೆ. ಇವತ್ತಿಗಾಗಲೇ ಅವರು ಚಾಲನೆಯನ್ನ ಕಳೆದ ಬಾರಿ ಅವರು ಸಂಸದರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಚಾಲನೆ ಕೊಟ್ಟಿದ್ದಾರೆ. ನಮ್ಮ ಏನು ಕಾರ್ಡನ್ನ ಕೊಡಿಸ್ಬೇಕು, ಅನಧಿಕೃತ ಬೆಳೆಗಾರರಿಗೆ ಅಧಿಕೃತಗೊಳಿಸ್ಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಅವರು ಕಳೆದ ಬಾರಿ ಚಾಲನೆ ಏನ್ ಕೊಟ್ಟಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮನವಿಯನ್ನ ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂಸದರಂತ ಯದುವೀರ ಒಡೆಯರ್ ಅವ್ರಿಗೂ ಸಹ ಮನವಿಯನ್ನ ಈಗಾಗಲೇ ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ, ನಾನು ಸಹ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಪ್ರತಾಪ್ ಸಿಂಹ ಅವರು, ನಮ್ಮ ಯದುವೀರ್ ಒಡೆಯರ್ ಅವರು, ನಾನು ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ನಮ್ಮ ಪ್ರತಾಪ್ ಸಿಂಹ ಅವರು ಹೇಳಿದ್ರು, ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕುಮಾರಣ್ಣ ಅವ್ರು ಇರ್ಬೋದು, ವಿ ಸೋಮಣ್ಣ ಸಾಹೇಬ್ರು ಇರ್ಬೋದು, ಎಲ್ಲರನ್ನ ಸೇರಿಸಿ ನಮ್ಮ ತಂಬಾಕು ಬೆಳೆಗಾರರಿಗೆ ಶಾಶ್ವತವಾದಂತ ಪರಿಹಾರವನ್ನು ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.